ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆದರಕ್ಕೆ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಏನಪ್ಪ ಬಾಲಗಂಗಾಧರ ಅವ್ರದ್ದು ಫೋಟೋ ತೋರಿಸ್ತಾರೆ, ಆದಿಚುಂಚನಗಿರಿ ಅನ್ನಬಹುದು. ಇದು ಒಂದು ಶ್ರೀ ಕ್ಷೇತ್ರ ದಸರಘಟ್ಟ. ದಸರಘಟ್ಟ ಬಂದು ತುಮಕೂರು ಡಿಸ್ಟಿಕ್ಕಿನ ತಿಪಟೂರು ತಾಲೂಕಲ್ಲಿದೆ. ಇದು ಊಟದ ಸ್ಥಳ. ಇಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಮಧ್ಯಾಹ್ನದ ಊಟ ಕೂಡ ಸೇವಾ ಕಾರ್ಯಕ್ರಮ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಿಲ್ಪತ್ರೆ ಮರ ಮತ್ತು ಈ ಜಾಗ ಚೌಡೇಶ್ವರಿ ಸ್ವಾಮಿ ಹೆಣ್ಣು ದೇವತೆಯ ದೇವಸ್ಥಾನದ ಜಾಗ ಮತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಕಾನೆಮಠ ಸ್ನೇಹಿತರೆ, ನೋಡ್ತಾ ಇರ್ಬೋದು ಧ್ವಜಸ್ತಂಭ, ಚೌಡೇಶ್ವರಿ ಸ್ವಾಮಿಯ ಮುಂದೆ ಇರುವ ಧ್ವಜಸ್ತಂಭ ಮತ್ತು ಗೋಪುರ. ಚೌಡೇಶ್ವರಿ ಸ್ವಾಮಿಯ ದೇವಸ್ಥಾನದ ಒಳಭಾಗ ಹೋಗ್ತಿದ್ದೀವಿ ಸ್ನೇಹಿತರೆ. ಸ್ನೇಹಿತರೆ, ಇದು ಒಂದು ಅದ್ಭುತವಾದ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ವಿಶೇಷತವಾಗಿ ಏನಂದರೆ, ತುಂಬ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಮತ್ತು ಭಾನುವಾರ ಮತ್ತು ಅತಿ ಹೆಚ್ಚಾಗಿ ಜನಗಳು ಬರುವ ಸಾಧ್ಯತೆ ಇದೆ. ನಾವು ಈ ದಿನ ಹೋಗಿದ್ವಿ ಭಾನುವಾರ, ತುಂಬ ಕಮ್ಮಿ ಇದ್ದರು. ಮತ್ತು ಈ ದೇವಿಯ ಚೌಡೇಶ್ವರಿ ದೇವಿ ವಿಶೇಷತೆ, ದೇವಸ್ಥಾನದ ಒಳಭಾಗದಲ್ಲಿ ಎಲ್ಲ ದೇವಾನ್ ದೇವತೆಗಳು ಕೂಡ ಇಲ್ಲಿ ನಿರ್ಮಿಸಿದ್ದಾರೆ. ಮತ್ತು ನೋಡ್ತಾ ಇರ್ಬೋದು ಸ್ನೇಹಿತರೆ, ಗಂಗಾಧರ ಅವರದ್ದು ಸಂಸ್ಥಾನ ಮಹಾಸಭೆ ಇದೆ, ಒಂದು ಅವರ ಸ್ಮಾರಕ. ಮತ್ತು ಸ್ನೇಹಿತರೆ, ನೋಡ್ತಾ ಇರ್ಬೋದು ಇಲ್ಲಿ ಎಲ್ಲ ದೇವತೆಗಳ ಶಿಲ್ಪಗಳು ಕೂಡ ಒಳಭಾಗದಲ್ಲಿ ನಿರ್ಮಿಸಿದ್ದಾರೆ. ನೋಡೋದಕ್ಕೆ ಎಲ್ಲ ದೇವಸ್ಥಾನಗಳ ದೇವರ ಹೆಸರು ಕೂಡ ಮಾಡಿದ್ದಾರೆ. ಇದನ್ನಪ್ಪ ಇದು ಈ ತೋರಿಸ್ತಾ ಇದ್ದಾರೆ ಅನ್ನಬೋದು. ಇದರ ವಿಶೇಷತೆ ನಾನು ನಿಮಗಿನ್ನ ಮತ್ತೆ ಹೇಳ್ತೀನಿ ಸ್ನೇಹಿತರೆ. ಇದರಲ್ಲಿ ಬಹಳ ಅದ್ಭುತವಾದ ಮಹಾಪವಾಡ ಅಂತಲೇ ಹೇಳ್ಬೋದು. ಈಗೂ ಉಂಟಾ ಅಂತ ಹೇಳ್ತೀರಲ್ಲ ಹಾಗೆ. ಇಲ್ಲಿ ಎಷ್ಟೋ ಭಕ್ತಾದಿಗಳು ಬರೋದೇ ಈ ದೇವಸ್ಥಾನದಲ್ಲಿ ಅವರ ಕೋರಿಕೆಗಳನ್ನು ಕೇಳಿದುಕೊಳ್ಳೋದಕ್ಕೆ ಮತ್ತು ಅದರ ಅನುಸಾರವಾಗಿ ನಾವು ಕೇಳಿದ ಮಾತುಗಳನ್ನು ಆ ದೇವರಿಗೆ ತಿಳಿಸಿದಾಗ ಅದು ನಮಗೆ ಉತ್ತರ ಕೊಡ್ತದೆ. ಆ ಉತ್ತರದಿಂದಲೇ ನಮಗೆ ಒಳ್ಳೆಯದಾಗುವುದು, ಆಗುಹೋಗುಗಳನ್ನು ಅದು ಕೂಡ ದೇವರಿಂದಲೇ ನಮಗೆ ಮಾಹಿತಿ ಸಿಗುತ್ತೆ ಸ್ನೇಹಿತರೆ. ಚೌಡೇಶ್ವರಿ ದೇವಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ವಿಸ್ಮಯಕಾರವಾಗಿದೆ, ಚೆನ್ನಾಗಿದೆ. ಒಳಭಾಗದಲ್ಲಿ ಸ್ವಚ್ಛತೆ ಇದೆ, ನೋಡ್ತಾ ಇರ್ಬೋದು. ಇದು ಕುಂಕುಮಾರ್ಚನೆ ಮಾಡಿ ಅರ್ಚನೆ ಮಾಡಿ ಅಲ್ಲಿರುವ ಭಕ್ತಾದಿಗಳನ್ನು ಕೂರಿಸಿ ಮಂಗಳಾರತಿ ಮಾಡೋ ಸಮಯದಲ್ಲಿ ಅವ್ರನ್ನ ಎಬ್ಬಿಸಿ ಮಂಗಳಾರತಿ ಮಾಡಿ ಮತ್ತು ಅದನ್ನು ತೀರ್ಥ ಪ್ರಸಾದ ಕೊಟ್ಟು ಮತ್ತು ಅರ್ಚನೆ ಮಾಡಿರುವಾಗೆ ಕುಂಕುಮ ಕಟ್ಟಿಕೊಡ್ತಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು. ಮತ್ತು ನಿಮ್ಮ ಕಾಣಿಕೆ ಉಂಡಿಯಲ್ಲಿ ಕಾಣಿಕೆ ಹಾಕ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಲಭಾಗದಲ್ಲಿ ಗಣೇಶ ಇದ್ದಾರೆ, ಎಡಭಾಗದಲ್ಲಿ ಸುಬ್ರಹ್ಮಣ್ಯ ಇದ್ದಾರೆ.
ಗಣೇಶ ಮತ್ತು ಸುಬ್ರಹ್ಮಣ್ಯ ಸ್ವಾಮಿದು ಕೂಡ ಇದೆ. ಮುಂದೆ ದೇವಸ್ಥಾನದ ಮುಂದೆ ಮುಂಭಾಗದಲ್ಲಿ ಕಟ್ಟು ಹೊಡೆಯುವ ದೇವರಿದೆ. ಅಂದರೆ ಗಾಳಿ ಸೋಕಿರೋರು, ಮಾಟ ಮಂತ್ರ ಮಾಡಿರೋರಿಗೆ ಅಲ್ಲಿ ನಿಲ್ಲಿಸ್ಕೊಂಬಂದು ಆ ದೇವಸ್ಥಾನ ಹತ್ರ ಅದು ನೋಡಿ ಇಲ್ಲಿ ಕೊಡ್ತಾರೆ. ಟಿಕೆಟ್ ಪಡೆಯುವ ಸ್ಥಳದಲ್ಲಿ ಅರ್ಚನೆ ಮಾಡುವ ಅರ್ಚನೆ ಟಿಕೆಟ್ ಕೌಂಟ್ರು. ಇಲ್ಲಿ ಕಟ್ಟು ದಾರಗಳು ಮತ್ತು ಅರ್ಚನೆ ಟಿಕೆಟ್ ಕೂಡ ಕೊಡ್ತಾರೆ. ಇದು ಯೋಗ ಮಠ. ಈ ಯೋಗ ಮಠದಲ್ಲಿ ಮುಖ್ಯವಾಗಿ ಸ್ನೇಹಿತರು ನೋಡ್ತಾ ಇರ್ಬೋದು, ಏನಪ್ಪ ಇದು ವಿಶೇಷತೆ ಅಂದರೆ ನೋಡಿ, ನಾನು ಹೇಳ್ದನಲ್ಲ, ಏನಾದರೂ ಮಾತಿನಲ್ಲಿ ಅವರ ಅನುಸಾರಗಳು ಅಂದರೆ ಕೋರಿಕೆಗಳು ಏನಾದರೂ ಇದ್ದರೆ ಕೇಳ್ತಾರೆ ಅಂತಾರಲ್ಲ, ಮಾತಲ್ಲಿ ಕೇಳಿ ದೇವರು ಏನು ವರ ಕೊಡ್ತಾರೆ ಆ ತಾಯಿ ಅಂತ ನೋಡಿ ಅದನ್ನು ಬರೆದು ತೋರಿಸ್ತಾರೆ ಸ್ನೇಹಿತರೆ. ಅವರ ಅನಿಸಿಕೆಗಳನ್ನು ಬರೆದು ಅವರು ಆಗುತ್ತೆ ಆಗೋದಿಲ್ಲ ಅನ್ನೋದನ್ನ ಡಾಕ್ಟ್ರ್ ಬಳಿ ಆಗಬೇಕಾ, ನಮ್ಮ ಹತ್ರನೇ ಆಗುತ್ತಾ, ಇಲ್ಲ ಅಮಾವಾಸ್ಯೆ ಟೈಮಿಗೆ ಬರಬೇಕು ಅನ್ನೋದನ್ನ ಅವರು ಬರೆದು ತೋರಿಸ್ತಾರೆ. ಅಲ್ಲಿರುವ ಸ್ವಾಮಿಗಳು ಆ ದೇವಿನೇ ಬರೆದು ಆ ರೂಪದಲ್ಲಿ ತೋರಿಸ್ತಾರೆ. ಎಷ್ಟೋ ಜನಕ್ಕೆ ಆಗಿದೆ ಅಂತೆ, ಅದು ನಂಬಿಕೆ ಪ್ರಕಾರನೇ ಈಗಲೂ ಕೂಡ ನಡ್ಕೊತಾ ಬಂದಿದೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಜಾಗನೂ ಅಷ್ಟೇ, ಆದಿಚುಂಚನಗಿರಿ ತುಂಬ ಚೆನ್ನಾಗಿದೆ. ಆದಿಚುಂಚನಗಿರಿ ಅವರ ಚೌಡೇಶ್ವರಿ ಸಮುದಾಯ ಭವನ ಕೂಡ ಇದೆ. ಅವರ ಟ್ರಸ್ಟ್ ಕೂಡ ಇಂದನೇ ಈ ದೇವಸ್ಥಾನ ಕೂಡ ನಿರ್ಮಾಣವಾಗಿದೆ. ಮತ್ತು ನೋಡಿ, ಆ ಜಾಗದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಜಾಗದಲ್ಲಿ ಕಟ್ಟು ಹೊಡೆಯುವ ಸ್ಥಳ ಮತ್ತು ಕೈ ಕಾಲು ತೊಳೆಯುವ ಜಾಗ ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಕ್ಲೀನಿಂಗು, ಸ್ವಚ್ಛತೆ ಮತ್ತು ತುಂಬ ಅದ್ಭುತವಾದ ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಚೌಡೇಶ್ವರಿ ಸ್ವಾಮಿಯ ಹೊರಭಾಗದ ಗೋಪುರ ಇದು. ದಸರಘಟ್ಟ, ತಿಪಟೂರು ತಾಲೂಕು, ತುಮಕೂರು ಡಿಸ್ಟಿಕಲ್ಲಿ ಇದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನೀಟ್ನೆಸ್ಸು, ಕ್ಲೀನಿಂಗ್ಸು, ಯಾವುದೇ ಥರದ ಕಸ ಕಡ್ಡಿನೂ ಇಲ್ಲ. ಇದು ಹೊರಗಡೆ ಹೊರಭಾಗದಿಂದ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಮನೆಯಲ್ಲಿ ಮಾಡಿರೋ ಉಪ್ಪಿನಕಾಯಿ ಕೂಡ ಸಿಗುತ್ತೆ. ಒಬ್ಬ ಅಮ್ಮ ಮಾತ್ರ ಮಾಡಿಕೊಂಡು ಕೂತಿರ್ತಾರೆ. ಮತ್ತು ಚೌಡೇಶ್ವರಿ ದೇವಾಲಯ ಶ್ರೀ ಕ್ಷೇತ್ರ ದಸರಘಟ್ಟ ನೋಡಿ, ಇದೇ ದೇವಸ್ಥಾನದ ಮುಂಭಾಗದ ಗೋಪುರ ನೋಡ್ತಾ ಇರ್ಬೋದು ಸ್ನೇಹಿತರೆ. ಈ ಜಾಗ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ಬನ್ನಿ ಎಲ್ಲರೂ. ಒಮ್ಮೆ ಆದರೂ ಫ್ರೀ ಮಾಡ್ಕೊಂಡು ಒನ್ ಡೇ ಪ್ರೋಗ್ರಾಮ್ ಇದು. ಬೆಂಗಳೂರಿಂದ 184 ಕಿಲೋಮೀಟ್ರು, ತುಮಕೂರಿಂದ 120 ಕಿಲೋಮೀಟ್ರು ದೂರದಲ್ಲಿ ಇದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ದೇವಿಯಲ್ಲಿ ಬಂದು ನೋಡ್ತಾ ಇರ್ಬೋದು. ಅಲ್ಲಿ ನಿಮಗೇನಾದರೂ ಫ್ರೀ ಆದಮೇಲೆ ಭಾನುವಾರದಿಂದ ಶುಕ್ರವಾರವರೆಗೂ ಗ್ರಂಥಾಲಯ ಕೂಡ ಓಪನ್ ಇರುತ್ತೆ. ನಿಮಗೆ ಬುಕ್ಸು ಆ ಥರ ಓದುವುದು ಅಭ್ಯಾಸ ಇದ್ದರೆ ಕೂಡ ಇಲ್ಲಿ ಕುಳಿತುಕೊಂಡು ಓದಬಹುದು ಜ್ಞಾನ ಭಂಡಾರದಲ್ಲಿ. ಅದು ಕೂಡ ದೇವಸ್ಥಾನದ ಮುಂಭಾಗದಲ್ಲೇ ಇದೆ. ಮತ್ತು ಇಲ್ಲಿ ದೇವಿಗೆ ಅರ್ಪಣೆ ಕೊಡುವ ಬಳೆಗಳು, ಹೂವು, ಹಣ್ಣು, ತೆಂಗಿನಕಾಯಿ, ಪೂಜಾ ಸಾಮಗ್ರಿಗಳು ಕೂಡ ಸಿಗುತ್ತೆ ಇಲ್ಲಿ ಸ್ನೇಹಿತರೆ.
ನೀವು ಒಂದು ದಿನ ಪ್ರೋಗ್ರಾಮ್ ಅಂತ ಮಾಡ್ಕೊಂಡು ಬಂದರೆ ಇಲ್ಲೇ ಎಲ್ಲ ಸಿಗುತ್ತೆ, ಪೂಜಾ ಸಾಮಾನುಗಳೆಲ್ಲ ಸಿಗುತ್ತೆ. ನೀವು ಆ ದೇವಸ್ಥಾನ ಹತ್ರಕ್ಕೆ ಎಲ್ಲ ಹೋಗಿ ಮಾಡ್ಕೊಬೋದು. ಮತ್ತು ಕಬ್ಬಿನ ಹಾಲು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡ್ತಾ ಇರ್ಬೋದು, ಕೃಷಿ ಉತ್ಪನ್ನ ಸಹಕಾರಿ ಸಂಘನೂ ಕೂಡ ಇದೆ ದಸರಘಟ್ಟದಲ್ಲಿ. ನೋಡೋದಕ್ಕೆ ಚೆನ್ನಾಗಿದೆ ಪ್ಲೇಸು, ಅದ್ಭುತವಾಗಿದೆ, ಸ್ವಚ್ಛತೆಯಾಗಿದೆ. ಒಮ್ಮೆ ಆದರೂ ಬಂದು ಈ ದೇವಸ್ಥಾನದ ದೇವಿಯ ಬಳಿ ಬಂದು ನಿಮ್ಮ ಕೋರಿಕೆಗಳು ಏನಿದ್ರೂ ಆ ಅಮ್ಮನವರ ರೂಪದಲ್ಲಿ ತಿಳಿದುಕೊಂಡು, ಬರೆದು ರೂಪದಲ್ಲಿ ತಿಳ್ಕೊಂಡು ಹೋಗಿ ನನ್ನ ಸ್ನೇಹಿತರೆ. ತುಂಬ ಒಳ್ಳೆಯದೇ. ಅವರ ಅನಿಸಿಕೆ ಅಭಿಪ್ರಾಯಗಳನ್ನು ದೇವಿಯ ಮುಖಾಂತರ ನಿಮಗೆ ತಿಳಿದು ಕೊಡ್ತಾರೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ನನ್ನ ರೈತ ಮಿತ್ರರೇ, ಸ್ನೇಹಿತರೆ ಮತ್ತು ನನ್ನ ಪ್ರೀತಿಯ ಕರ್ನಾಟಕದ ಜನತೆ, ತುಂಬ ಚೆನ್ನಾಗಿದೆ ದಸರಘಟ್ಟ, ತಿಪಟೂರು ತಾಲೂಕು, ತುಮಕೂರು ಡಿಸ್ಟಿಕ್ಕು. ಒಮ್ಮೆ ಭೇಟಿ ಕೊಡಿ ದೇವಸ್ಥಾನಕ್ಕೆ. ನಿಮ್ಮ ನಿಮ್ಮ ಏನಾದರೂ ಕಷ್ಟ ಸುಖಗಳನ್ನು ಕೂಡ ಆ ದೇವಿ ನಿಮಗೆ ನಮಸ್ಕರಿಸ್ತಾರೆ, ನಿಮಗೆ ಪಾರ ಮಾಡುತ್ತಾರೆ. ಆಗುತ್ತೆ, ಆಗೋದಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಈ ವಿಡಿಯೋ ಇಷ್ಟವಾದರೆ ಬಂದು ಫಾಲೋ ಮಾಡಿ ನೋಡಿ ಸ್ನೇಹಿತರೆ. Thank you.